ಆಯ್ತು.
ಬೇಡ ಅಲ್ಲಿ ಹೋಗ್ರಿ.
ನಾವು ಇಷ್ಟು ಜನ ಬಂದೀವಿ ಇಲ್ಲಿ. ಒಬ್ಬರಿಗೆ ಎಸ್ಕಾಂನಾಗ
ಆಯ್ತು.
ಚಾಲು ಮಾಡಿದೆ ಹೇಳಾಗೈತೆ, ಮಾತಾಡೋಣ.
ಬಂಧುಗಳೇ ನಮಸ್ಕಾರ. ಇವತ್ತು ನಾವು ಸುರಪುರ್ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರು ಕಾರ್ಯ ಮತ್ತು ಪಾಲನಾ ಉಪವಿಭಾಗ ಕಚೇರಿ, ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿ ಸುರಪುರಲ್ಲಿ ಬಂದಿದ್ದೀವಿ. ಅದಕ್ಕಿಂತ ಮುಂಚೆ ಒಂದು ಸಣ್ಣ ಪರಿಚಯ. ಇವತ್ತು ನಾವೆಲ್ಲರೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಾಗೂ ಮತ್ತೆ ಲಂಚ ಮುಕ್ತ ಕರ್ನಾಟಕದವರು ಕೂಡ ಬಂದಿದ್ದಾರೆ. ಎಲ್ಲರ ಹೆಸರು ಒಂದು ಸಣ್ಣ ಹೆಸರು ಪರಿಚಯ ಮಾಡ್ಕೊಳ್ತೀವಿ. ನಮ್ಮ ಹೆಸರು ಬಸವಪ್ರಭು ಅಂತೇಳಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜಿಲ್ಲಾ ಉಪಾಧ್ಯಕ್ಷರು. ಹಾಗೆ ನಮ್ಮ ಪಕ್ಕದಲ್ಲಿ ನಿಂತಿರೋರು ವಿಜಯ್ ಪೋಳ್ ಅಂತೇಳಿ, ಇವರು ಕೂಡ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಯಚೂರು.
ರಾಯಚೂರು.
ಮತ್ತು ನಮ್ಮ ಬಲಭಾಗದಲ್ಲಿ ನಿಂತಿರುವಂತ Nirupadi K Gomarsi ಅಂತೇಳಿ, ಇವರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯ ರೈತ ಘಟಕ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಮತ್ತೆ ಅಂಬರೀಶ್ ಗುಂಡುಸಾಗರ್ ಅಂತೇಳಿ ಇವರು ಲಿಂಗಸೂರ್ ತಾಲೂಕ್ ಅಧ್ಯಕ್ಷರು. ಮತ್ತು ಶರಣಬಸವ ಕವಿತಾಳ್ ಅಂತೇಳಿ ಇವರು ಕೂಡ ಪಕ್ಷದ ಸೈನಿಕರು. ಮತ್ತು ಅಲ್ಲಾ ಸಾಬ್ ಅಂತೇಳಿ ಇವರು ಕೂಡ ಲಿಂಗಸೂರು ತಾಲೂಕು ಪಕ್ಷದ ಸೈನಿಕರು. ಈ ಬಂದಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಒಂದು ಸುರ್ಪುರ್ ಈ ಕಚೇರಿಯಲ್ಲಿ ಒಬ್ರು, ಅವ್ರ ಹೆಸರೇನಪ್ಪ,
ನಿಮ್ಮ ಹೆಸರು? ಸುರೇಶ್.
ಸುರೇಶ್ ಅನ್ನೋ ವ್ಯಕ್ತಿಯವರು ಈ ಕಚೇರಿಗೆ ಒಂದು ಬಾಡಿಗೆ ವಾಹನವನ್ನು ಬಿಟ್ಟಿರ್ತಾರೆ. ಸುರೇಶ್ ಅನ್ನುವರು ಒಂದು ಬಾಡಿಗೆ ವಾಹನವನ್ನು ಬಿಟ್ಟಿರ್ತಾರೆ. ಆ ಬಾಡಿಗೆ ವಾಹನ ನಂಬರ್ ಹೇಳ್ತೇನೆ, K 27 A 5309 ಅಲ್ರಿ. ಈ ವಾಹನವನ್ನ ಬಾಡಿಗೆಯಲ್ಲಿ ಕೊಟ್ಟಿರ್ತಾರೆ. ಇವರು ಸುಮಾರು 31/12/2000 ಇಲ್ಲ 23 ಮುಗಿತದ, 31/12/2023ಕ್ಕೆ ಇವರ ಟೆಂಡರ್ ತಗೊಂಡಿರುವ ಅವಧಿ ಮುಕ್ತಾಯವಾದ್ರೂ ಕೂಡ ಇವರದೇ ವಾಹನ ಕಚೇರಿಯ ಕಾರ್ಯಗಳಿಗೆ ಹಾಗೆಯೇ ಮುಂದುವರಿಯುವುದು ಉಪಯೋಗಿಸಿದ್ದು, ಸದರಿ ವಾಹನವು ಮುಂದೂಡಲು ಅನುಮತಿ ನೀಡಬೇಕಂತೇಳಿ ಈ ಕಚೇರಿಯಿಂದ ಇವರ ಮೇಲಧಿಕಾರಿ ಕಚೇರಿಗೆ ಒಂದು ಲೆಟರ್ನ ಬರೀತಾರೆ 15/5/2024ನೇ ತಾರೀಕಿಗೆ.
23ರಿಂದ.
ಆಮೇಲೆ ಅದೇ ವಾಹನ ಕೂಡ ಚಾಲ್ತಿಯಲ್ಲಿರುತ್ತೆ. ಹಂಗಾಗಿ ಆ ವಾಹನವನ್ನು, ಅದೇ ವಾಹನವನ್ನು ಬಳಸ್ತಾರೆ. ಬಳಸಿದಾಗ ಇವರು ಬೇರೆ ಒಂದು ಬಳಸಿದ ಮೇಲೆ ಮತ್ತೆ 19/8/2024ನೇ ತಾರೀಕಿಗೆ ಇವ್ರು ಏನ್ ಮಾಡ್ತಾರೆ, ಈ ಒಂದು ವಾಹನ ಬಳಸಿದ್ದಕ್ಕೆ ಇವರಿಗೆ ಅದು ಡೀಸೆಲ್ದು ಅಥವಾ ಬಾಡಿಗೆ ದುಡ್ಡನ್ನು ಕೊಡಬೇಕಾಗ್ತಿರ್ತದೆ. ಇವ್ರು ಏನ್ ಮಾಡ್ತಾರೆ, ಇವರು ಬಂದು ಕೇಳ್ತಾರೆ, ಸರ್ ಇದ ನಮ್ದು ಬಾಡಿಗೆ ದುಡ್ಡನ್ನು ಕೊಡಬೇಕಾಗುತ್ತೆ ಹಂಗೆ ಹಿಂಗೆ ಅಂತ ಕೇಳಿದಾಗ ಅವ್ರೇನ್ ಮಾಡ್ತಾರೆ, ಅದ್ಯಾವ್ದಪ್ಪ ನಂಬರ್ ಇನ್ನೊಂದು?
30ನೇ ತಾರೀಕು ತನಕ ಪೇಮೆಂಟ್ ಕ್ಲಿಯರ್ ಆಗಿರ್ತದ. ಈಗ 30/6/24 ತನಕ ಪೇಮೆಂಟ್ ಕ್ಲಿಯರ್ ಆಗ್ಯದ. ಅಲ್ಲಿಂದ ಈಗ May, July, August, September ತನಕ ಇವ್ರು ಓಡ್ಸ್ಯಾರ. ಅದ್ರ ಬಿಲ್ ಅವ್ರಿಗೆ ಮಾಡಿಲ್ಲ. ಅದ್ರ ಬಿಲ್ ಅವ್ರಿಗೆ 3 ತಿಂಗಳು ಬಿಲ್ ಮಾಡಿಲ್ಲ. ಮತ್ತೆ ಆಮೇಲೆ ಇವರಿಗೆ ಮುಂದುವರ್ಸ್ರಿ ಅಂತೇಳಿ ಈಗ ಇದ್ರ ಕೊಟ್ರು. ಕೊಟ್ಟ ಮೇಲೆ ಅದೇ ಡೇಟ್ ಇವ್ರಿಗೆ ಏನ್ ಕೊಟ್ಟಾರ ಇದ್ರದ್ದು ಡೇಟ್, ಅದೇ ಡೇಟ್ ಒಂದ್ 4 ದಿನ ಆದ್ಮೇಲೆ ಬೇರೆಯವರಿಗೆ ಬೇರೆ ಗಾಡಿ ಈ ಇತ್ತಂದ ಜಾಗದಾಗ ಬಿಲ್ ಹಾಕಕ್ಕೆ ಇದು ಕೊಟ್ಟಾರ. ಅದನ್ನು ಕ್ಲಿಯರ್ ಆಗಿ ಹೇಳ್ಬೇಕು. ಅದಕ್ಕೆ ನಾನು ಅಲ್ಲಿ ನಿಂದಿರ್ತೀನಿ ಮಾತಾಡೋದು.
ಸರಿ, ಕೊಟ್ಬಿಟ್ರೆ ಸರ್ ಮಾತಾಡ್ಬಿಡು.
ಇಲ್ಲ, ಮಾತಾಡ.
ಆ ಒಂದು ವಾಹನದ ಬಾಡಿಗೆ ಹಣವನ್ನು ಕೇಳೋಕೆ ಬಂದಾಗ ಇವ್ರು ಏನ್ ಮಾಡ್ತಾರೆ, ಇಲ್ಲ 30/6/2024ಕ್ಕೆ ಮುಗ್ದಿರ್ತದೆ ಅಂತೇಳಿ ಇವ್ರಿಗೆ ಒಂದು ಲೆಟರ್ ಕೊಡ್ತಾರೆ.
ಬೇರೆ ಬೇರೆ ವಾಹನ
ಕೊಟ್ಟು ಮತ್ತೆ ಹಾಗೆ ಮುಂದುವರಿಸಿದಕ್ಕೆ ಕೂಡ ಇವರು ಮೇಲಧಿಕಾರಿಗೆ ಒಂದು ಲೆಟರ್ ಬರೀತಾರೆ. ಸರಿ, ಬರೆದ ಮೇಲೆ ಅದಾದ ಮೇಲೆ ಮತ್ತೆ ಮತ್ತೆ ಒಂದು ಲೆಟರ್ನ ಬರೀತಾರೆ. ಏನಂತ, ಇನ್ನೊಂದು ಟ್ರಾವೆಲ್ಸ್ ಹೆಸರನ್ನ ಹಾಕ್ಬಿಟ್ಟು ಕೆಂಬಾವಿ ಶಾಖೆಗೆ KA 13 B 2248 Bolero pickup ವಾಹನವನ್ನ 1/7/2024ರಿಂದ ಈ Bhagyavanti tours and travels agency Sharadahalli ಇವರ ಮುಖಾಂತರ ವಾಹನವನ್ನು ಬಾಡಿಗೆ ಪಡೆದು ದೈನಂದಿನ ಕೆಲಸಗಳಿಗೆ ಉಪಯೋಗಿಸುತ್ತಿದ್ದು ಕಾರಣ ಸದರಿ ಏಜೆನ್ಸಿಯವರು 1/7/24ರಿಂದ ವಾಹನ ಉಪಯೋಗಿಸಲು ಅನುಮೋದನೆ ನೀಡಬೇಕೆಂದು ಕೋರಲಾಗಿದೆ ಅಂತೇಳಿ ಈ ಒಂದು
ಇವ್ರದ್ದು ಚಾಲ್ತಿಯಲ್ಲಿ ಇತ್ತು, ಬೇರೆಯವ್ರದ್ದು ಇವ್ರಿಗೆ ಕೊಟ್ಟ
ಆಲ್ರೆಡಿ ಇವರ ವಾಹನವನ್ನೇ ಬಳಸ್ತಿರ್ತಾರೆ. ಇವರ ವಾಹನ ಇದೇ ಕಚೇರಿಯಲ್ಲೇ ಓಡಾಡ್ತಿರ್ತದೆ. ಆದ್ರೂ ಕೂಡ ಮತ್ತೆ ಒಂದು ಬೇರೆ ವಾಹನದ ನಂಬರ್ ಅನ್ನ ಹಾಕಿ ಆ ವಾಹನ ಇಲ್ಲಿ ಇರೋದೇ ಇಲ್ಲ, ಆ ವಾಹನ ಇಲ್ಲಿ ಚಾಲ್ತಿಯಲ್ಲಿರಲ್ಲ, ಆ ವಾಹನ ಇಲ್ಲಿ ಓಡಾಡಂಗೂ ಇಲ್ಲ, ಈ ಕಚೇರಿಗೆ ಆ ವಾಹನ ತಂದಿರೋದೇ ಇಲ್ಲ.
ಚಾಲ್ತಿಯಲ್ಲಿ
ಆದ್ರೂ ಕೂಡ ಆ ಒಂದು ಲೆಟರ್ ಅನ್ನ ತಗೊಂಡು ಅದೇ ವಾಹನದ ಸಂಖ್ಯೆಯನ್ನು ಹಾಕ್ಬಿಟ್ಟು ಇವರಿಗೆ ಬಿಲ್ಲನ್ನು ಕೊಡೋದಕ್ಕೆ ಒಂದು ಲೆಟರ್ ಬರೀತಾರೆ.
ಮತ್ತೆ ಆಮೇಲೆ ಇವರಿಗೆ ಏನು ಇವ್ರಿಗೆ ಹೇಳಾರ್ದಾನೆ ಆ ಗಾಡಿನ ಹೆಂಗ್ ತಗೊಂಡ್ರು ಇವರು?
ಒಂದು ವಾಹನ ಮೊದಲಿಗೆ ಈಗ ಬೇರೆ ಒಂದು ವಾಹನವನ್ನು ತಗೊಂಡ್ರು ಸರಿ, ಈ ಒಂದು ವಾಹನ ಮೊದಲಿನವ್ರದ್ದು ವಾಹನ ಅವಧಿ ಮುಗಿದಿದ್ದೇ ಆಗಿದ್ರೆ ಅವರಿಗೆ ಒಂದು ಲೆಟರ್ನ ಕೊಡಬೇಕು. ಇಲ್ಲ ಸರ್, ಹಿಂಗೆ ಈ ವಾಹನದ ಅವಧಿ ಮುಕ್ತಾಯಗೊಂಡಿದೆ, ನಾವು ಇನ್ನು ಮತ್ತೆ ಅಂತೇಳಿ ಈ ಓನರ್ಗೆ ಯಾರು ಇರ್ತಾರೆ ಈ ವಾಹನ ಮಾಲೀಕರಿಗೆ ಒಂದು ಲೆಟರ್ನ ಕೊಡ್ಬೇಕಾಗ್ತದೆ. ಆದ್ರೆ ಇವರು ಯಾವುದೇ ಒಂದು ಲೆಟರ್ನು ಕೊಟ್ಟಿರೋದಿಲ್ಲ, ಅವರಿಗೆ ಯಾವುದೇ ಒಂದು ಮಾಹಿತಿನೂ ಕೊಟ್ಟಿರೋದಿಲ್ಲ. ಏಕಾಏಕಿಯಾಗಿ ಯಾವುದೋ ಒಂದು ಬೇರೆ ವಾಹನದ ಸಂಖ್ಯೆಯನ್ನು ಬಳಸಿ, ಬಟ್ ವಾಹನ ಓಡಾಡಿರೋದಂದ್ರೆ ಇವ್ರದೇ, ಆದ್ರೆ ವಾಹನ ಸಂಖ್ಯೆ ಮಾತ್ರ ಬದಲಾಯಿಸಿ ಅವರು ಒಂದು ಲೆಟರ್ನ ಮಾಡಿಕೊಂಡು ಫೇಕ್ ಅಂದ್ರೆ ತಪ್ಪು ಬಿಲ್ಲುಗಳನ್ನ ಮಾಡ್ಬಿಟ್ಟು ಆ ಬಿಲ್ಲುಗಳನ್ನ ಉಪಯೋಗಿಸಬೇಕು, ಹಣವನ್ನ ಲೂಟಿ ಹೊಡಿಬೇಕು ಅನ್ಕೊಂಡು ಇವಾಗ ಒಂದು ಬೇರೆ ವಾಹನದ ಸಂಖ್ಯೆಯನ್ನು ಕೊಟ್ಟಿರ್ತಾರೆ.
ಫೇಕ್ ಬಿಲ್ ಮಾಡಕ್ಕೆ
ಆದ್ರೆ ಆ ವಾಹನದ ಸಂಖ್ಯೆ ಇಲ್ಲಿ ಇದೆ, ದಾಖಲಾತಿಯಲ್ಲಿದೆ, ಬಟ್ ಆದ್ರೆ ಆ ವಾಹನ ಈ ಕಚೇರಿಯಲ್ಲಿ ಉಪಯೋಗಿಸ್ಕೊಂಡಿರಂಗಿಲ್ಲ. ದಯವಿಟ್ಟು ಈಗ ನಾವು ಬಂದಿರೋ ಉದ್ದೇಶ ಇನ್ನು ನಮ್ಮ ನಿರುಪಾದಿ ಸರ್ ಮಾತಾಡ್ತಾರೆ ಮುಂದಿನ ಹಂತದಲ್ಲಿ. ಸರ್ ದಯವಿಟ್ಟು ಮಾತಾಡಿ
ಈಗ ಏನಿಲ್ಲ, ಈಗ ಇಷ್ಟೊತ್ತು ನಮ್ಮ ಬಸವಪ್ರಭು ಸರ್ ಎಲ್ಲ ನಿಮ್ಗೆ ವಿವರಣೆ ತಿಳಿಸಿದರೆ, ಈಗ ಹೆಚ್ಚಿನ ವಿವರಣೆಯನ್ನ ಅಧಿಕಾರಿಗಳಿಂದ ನಾವು ಪಡಿಬೇಕಾಗಿದೆ. ಈ ನಮ್ಮೆಲ್ಲ ಆರೋಪಗಳಿಗೆ, ದೂರುಗಳಿಗೆ ಅಥವಾ ಅವ್ರು ಮಾಡಿದಂತ ಎಡವಟ್ಟುಗಳಿಗೆ ಅದಕ್ಕೆ ಉತ್ತರ ಕೊಡಬೇಕು, ಮತ್ತೆ ನಮ್ಗೆ ಅದಕ್ಕೆ ಬೇಕಾದಂತ ಮೂಲ ದಾಖಲಾತಿಗಳನ್ನು ಕೊಡಬೇಕು, ಮತ್ತೆ ನಮ್ಗೆ ಸೂಚನೆಗಳನ್ನ ಕೊಡದೆ ಈಗ ನಮ್ಮ ಯಾರವ್ರು
ಸುರೇಶ್.
ಸುರೇಶ್ ಅವರ ವಾಹನವನ್ನ ಯಾಕೆ ಪಡಿತಾ ಇಲ್ಲ, 3 ತಿಂಗಳಿಂದ ಯಾಕೆ ಸಂಬಳವನ್ನ ಕೊಟ್ಟಿಲ್ಲ, ಮತ್ತೆ ಅವ್ರಿಗೆ ಸೂಚನೆ ಕೊಡದೇನೆ ಅವ್ರ ಗಾಡಿನ ಯಾಕೆ ಕ್ಯಾನ್ಸಲ್ ಮಾಡಿದ್ದಾರೆ, ಅದು ಒಟ್ಟಿನಲ್ಲಿ ಏನ್ ನಡೀತಿದೆ ಅನ್ನೋಂಥದ್ನ ಈಗ AEE ಕಚೇರಿ ಇದು. ನಮ್ಮ ಮುಂಚೆ ಹೇಳ್ದಂಗೆ Gulbarga electricity supply company limited ಬಂದಿದೀವಿ. ಈಗ ಒಳಗಡೆ ಹೋಗಿ ಇಷ್ಟೆಲ್ಲ ವಿವರಣೆಗೆ ಅಥವಾ ಇಷ್ಟೆಲ್ಲ ನಮ್ಮ ದೂರುಗಳಿಗೆ, ಇಷ್ಟೆಲ್ಲ ನಮ್ಮ ಸಮಸ್ಯೆಗಳಿಗೆ ಕೇಳೋಣ.
ಏಯ್ ಲೈವ್ನೇ ಆಗಲ್ಲ.
ದಯವಿಟ್ಟು ಎಲ್ಲರೂ ಕೂಡ
ಇಲ್ಲ
ಇರ್ಲಿ, ಅಷ್ಟೇ ಬರ್ರಿ.
ಓನರು, ಬಾಸು, ಸಾಹೇಬರು
AEE ಒಳಗಿದೆ
ಇದಾರೆ ಸರ್. ನಾವೇನ್ ಕೇಳ್ತಾ ಇದೀವಿ ಸರ್?
ಮಾತನಾಡ್ರಿ ಸರ್, ನಾವ್ ಏನ್ ಮಾಡಾಕತ್ತೀವಿ ಏನಿಲ್ಲ, ಇದು ಮಾತಾಡ್ರಿ ಸರ್ ಒಳಗಡೆ ಅಂತ ಹೇಳಿ ಹೇಳ್ರಿ ಸರ್.
ಹೇಳಿ ಸರ್.
ನಮಸ್ತೆ.
ನಮಸ್ಕಾರ ಸರ್.
ವಿಜಯ್ ಕುಮಾರ್ ಅಂತ, ರಾಯಚೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಬನ್ನಿ ಬನ್ನಿ ಬನ್ನಿ.
ಸರ್, ಇವ್ರು ನಮ್ಮ ರಾಜ್ಯ ರೈತ ಪ್ರಧಾನ ಕಾರ್ಯದರ್ಶಿ ಅವರು ನಿರುಪಾದಿ ಕೆ ಗೋಮರ್ಷ ಅಂತೇಳಿ, ಇವರು ಸರ್ ಬಸವಪ್ರಭು ಅಂತೇಳಿ ನಮ್ಮ ರಾಯಚೂರು ಜಿಲ್ಲಾ ಉಪಾಧ್ಯಕ್ಷರು.
ನಮಸ್ಕಾರ ಸರ್. ನಮಸ್ಕಾರ, ನಿರುಪಾದಿಕೆ ಗೋಮರ್ಸಿ ಅಂತ. ನಮಸ್ಕಾರ ಸರ್. ನಮಸ್ಕಾರ. ನಮಸ್ಕಾರ ನಮಸ್ಕಾರ.
ಸರ್, ಅವ್ರ ನಮ್ಮ ಎಲ್ಲ ನಮ್ಮ ಸೈನಿಕರೆಲ್ಲ ಬಂದಿದ್ರು ಸರ್ ಇಲ್ಲಿ. ಸರ್, ಇವತ್ತು ನಾವು ಬಂದಿರ್ತದ
ಕುರ್ಚಿ ತರಿಸಿಲ್ಲ ಸರ್? ಚೇರ್ ಚೇರ್.
ಈ ಕಡೆ ಬಾ.
ಒಬ್ಬೊಬ್ರು ಕೂತ್ಕೊಳ್ಳಿ ಸರ್. ನೀವು ಇಲ್ಲಿ ಹೋಗ್ತೀರಾ?
ಈ ಕಡೆ ಇಲ್ಲ ಇಲ್ಲ, ಅವ್ರೇನೋ ಕೆಲಸ ಮಾಡಾಕತ್ತಾರ ಮಾಡ್ರಿ. ನೀವೇನು ಕೆಲ್ಸಕ್ಕೆ ನಾವು ಇದು ಮಾಡ್ತಿಲ್ಲ.
ಅಲ್ಲ, ಡ್ಯೂಟಿ ಇದೆ ನಮ್ದು. ಇನ್ನೊಂದು ಎರಡು ಸರ್ ಸರ್ ಹೇಳಿ.
ಚೇರ್ಗಳು ಎಷ್ಟು ಜನ ಬಂದಿದ್ದೀವಿ, ಯಾರು ಸಾರ್ವಜನಿಕರು ಕೂಡಕ್ಕೆ ಏನೈತೆ ಸ್ವಲ್ಪ ಕೂಡಕ
ವ್ಯವಸ್ಥೆ ಮಾಡ್ತೀವಿ ಸರ್, ಒಂದೇ ನಿಮಿಷ. ಸೋಫಿ
ಏನೋ ಒಂದು ಇವ್ರದ್ದು ಇತ್ತಲ್ಲ, ಅದೇನಿತ್ತು? ನಮ್ಮ ಸೇನೆ ಅವರು, ನೀಲಿ ಸೇನೆ ಅವರು.
ಇಲ್ಲ ಕೊಡು.
ಎಲ್ಲರೂ ಕೊಡು, ಎಲ್ಲರೂ ಎಲ್ಲರೂ ಕೊಡ್ಸಮ್ಮ.
ಕೊಡ್ತಾರೆ.
ಒಬ್ಬಿಬ್ರಲ್ಲ.
ಕೊಡು ಕೊಡು ಸರ್.
ಕೊಡ್ರಿ.
ಸರ್, ಈಗ ಸುರೇಶ್ ಅಂತೇಳಿ ಒಬ್ರು ಇದರಲ್ಲಿ ನಿಮ್ ಗಾಡಿ ಬಿಟ್ಟಿದ್ದಾರೆ. ಬುಲೆಟ್ ಗಾಡಿನ ಅವ್ರು ಬಿಟ್ಟಿದ್ರು. ಅವರು 2-3 ವರ್ಷದಿಂದ ಮಾಡ್ತಿದ್ದಾರೆ. ಅವ್ರು ನೀವು ಕರೆಕ್ಟ್ ಆಗಿ ಇದ್ ಮಾಡಿದ್ರೆ, ಜೂನ್ ತನ ನೀವು ಕರೆಕ್ಟ್ ಆಗಿ ಅವ್ರದ್ದು ನಡೆಸಿದ್ರ, ಜೂನ್ಯಾಗ ನಿಮ್ದೆಲ್ಲ ಏನು ಇದು ಮುಗಿದೆ ಅಂತೇಳಿ ಅವ್ರಿಗೆ 3 ತಿಂಗಳ ಮತ್ತೆ ಅವ್ರಿಗೆ ಎಕ್ಸ್ಟೆಂಡ್ ಮಾಡಿ, ಅದು ಅವ್ರದ್ದು ಟೈಮ್ ಮುಗ್ದಿದ್ರು 3 ತಿಂಗಳ ಸರ್ ನಮ್ದು ಯಾವ ಗಾಡಿ ಸಿಗ್ತಿಲ್ಲ, ನೀವು ಮಾಡ್ಕೊರಿ ಅಂತೇಳಿ ಮಾಡಿದೆ. ಅವ್ರು 3 ತಿಂಗಳ ತನ ಅವರೇ ಓಡಿಸಿದ್ದಾರೆ, ಅವರೇ ಇದ್ ಮಾಡಿದ್ದಾರೆ, ಎಲ್ಲ ಈಗ ಎಲ್ಲ ಇದ್ ಮಾಡಿದ್ದಾರೆ. ಮತ್ತೆ ಅವ್ರಿಗೆ ನೀವು ಬಿಲ್ ಅವ್ರಿಗೆ ಮಾಡ್ಲಾರ್ದಾನೆ, ಇವ್ರಿಗೆ ಏನ್ ಇಂಟಿಮೇಷನ್ ಅವ್ರಿಗೆ ಕೊಡ್ಲಾರ್ದಾನೆ, ನಿಮ್ ಗಾಡಿನ ನಾವೀಗ ತೆಗಿತೀವಪ್ಪ, ನಿಮ್ ಗಾಡಿ ಬಿಟ್ಟು ನಾವು ಬೇರೆ ಗಾಡಿ ತಗೊಂತೀವಿ ಅಂತೇಳಿ ಇಂಟಿಮೇಷನ್ ಕೊಡ್ಲಾರ್ದಾನೆ ಬೇರೆ ಗಾಡಿನ ಇದು ಅಲ್ಲಿ ಓಡೇ ಆಡಂಗಿರಲಿಲ್ಲ. ಅದು ಅಲ್ಲಿ ಆಫೀಸ್ನಾಗ ಇರಂಗೇ ಇಲ್ಲ ಆ ಗಾಡಿ. ಯಾವಾಗ ಜುಲೈ ಆಗಸ್ಟ್ ಸೆಪ್ಟೆಂಬರ್ ತನ ಆ ಗಾಡಿ ಓಡೇ ಆಡಂಗಿಲ್ಲ. ಇವ್ರದೊಂದೇ ಗಾಡಿ ಇರ್ತದ, ಇವ್ರದೊಂದೇ ಗಾಡಿ ಓಡಾಡಿದ್ದನ ಫೇಕ್ ಬಿಲ್ ಆಗಿ ನೀವು ಮಾಡಕತ್ತೀರಿ. ಅದನ್ನ ಎದಕ್ ಮಾಡಕತ್ತೀರಿ?
ಹೇಳಿ ಸರ್.
ಹಾ ಸರ್.
ಸರ್, ಏನಿಲ್ಲ, ನಮ್ಮ ಇಲಾಖೆ ಮುಸ್ತಕ ಡಬಲ್ ಎ ಅಂತ ಹೇಳ್ತಾರೆ.
ಹಾ
ನಾವು AW office ಕೆಲಸ ಮಾಡ್ತಾ ಅಧೀನದಲ್ಲಿ ಮಾಡ್ತಾ ಇದ್ದೀವಿ.
ಹಾ
ನಮ್ಮಲ್ಲಿ ಏನ್ ಪೇಪರ್ ಬರುತ್ತೆ ಅದೇ ಮಾಡ್ತೀವಿ.
ಹಾ.
ನಿಮ್ಗೆ ಏನೇ ಉತ್ತರ ಬೇಕಿದ್ರೆ ನಮ್ಮ ಡಬಲ್ ಸರ್ ಇರ್ತಾರೆ.
ಯಾವಾಗ ಇರ್ತಾರೆ ಸರ್ ಅವ್ರಿಗೆ?
ಅವ್ರು ಇದ್ರು, ಈಗ ಲಂಚಿಗೆ ಇದ್ದೆ ಸರ್, ಹೋಗಿದ್ದಾರೆ.
ಎಷ್ಟು ಗಂಟೆ ಬರ್ತಾರೆ ಈಗ?
ಎಷ್ಟೊತ್ತಿಗೆ ನಾವು ನಂಬರ್ ಕೊಡ್ತೀವಿ ಸರ್, ತಾವು ಮಾತಾಡ್ಬೋದು.
ಕೊಡಿ ಸರ್.
ಇಲ್ಲ ಇಲ್ಲ, ನೀವೇ ಮಾತಾಡಿ ಸರ್. ಈ ತರ
ಇಲ್ಲ, ಈ ತರ ಇದೆ, ನಾನು ಹೇಳ್ತಾ ಇದ್ದೀನಲ್ಲ, ಈ ತರ ಹೇಳಿದಿರಲ್ಲ, ಅದೇನಿದೆ ನೀವು ಬೇಕಾದ್ರೆ ನನಗೆ ಕೊಡಿ, ನಾನು ಅದನ್ನ ಸಾಹೇಬ್ರ ಗಮನಕ್ಕೆ ತರ್ತೀನಿ.
ಅಲ್ಲ, ಈಗ ಮಾತಾಡಿ ಸರ್.
ಸರ್, ಫೋನ್ ಮಾಡಿ, ಫೋನ್ ಮಾಡ್ಬಿಟ್ಟು ಈ ತರ KRS ಪಕ್ಷದವ್ರು ಬಂದಿದ್ದಾರೆ.
ಇಲ್ಲ, ಹೇಳ್ತೀನಿ. ಎಸ್ ಎಸ್,
ಇಲ್ಲ, ಮಾತಾಡಿ ಸರ್, ಫೋನ್ ಮಾಡಿ.
ನಿಮ್ಮನ್ನ ಭೇಟಿ ಮಾಡಕ್ ಬಂದಿದ್ದಾರೆ, ಬನ್ನಿ ಸರ್ ಅಂತ ಹೇಳಿ ಮಾತಾಡಿ ಮತ್ತೆ.
ಆಗ್ತೀನಿ, ಅದೇನು ತೊಂದರೆ ಇಲ್ಲ, ಹಚ್ಕೊಡ್ತೀನಿ. ನಿಮ್ದು ಏನೇ ಇದ್ರು ಒಂಥರ ಮನವಿ ಕೊಟ್ಟರು ಅವ್ರು ತಲುಪ್ತೀನಿ. ನಿಮಗೂ ಕೂಡ ಫೋನ್ ನಂಬರ್ ಕೊಡ್ತೀನಿ, ಬೇಕಾದ್ರೆ ಮಾತಾಡಿ.
ಕೊಡ್ತೀವಿ ಸರ್, ಮನವಿ ಕೊಡ್ತೀವಿ, ಮನವಿ ಕೊಡ್ತೀವಿ ಸರ್. ನೀವು ಒಂದ್ಸಲ ಇಂಟಿಮೇಷನ್ ಕೊಡಿ, ಮಾಡಿ
ಇಲ್ಲ, ಇಂಟಿಮೇಟ್ ಮಾಡ್ತೀನಿ, ಯಾಕಂದ್ರೆ ತಾವು ಬಂದಿದ್ದೀರಲ್ಲ, ನಿಮ್ಗೆ ಏನಿದೆ ನಾನು ಅನುಕೂಲ ಮಾಡಿಸ್ಕೊಡ್ತೀನಿ.
ಫೋನ್ ಮಾಡಿ ಸರ್.
ಹಲೋ. ಹ್ಞೂ.
ಸರ್ ನಮಸ್ಕಾರ ಸರ್.
ಆಯ್ತು ಆಯ್ತು.
ಇವರು KRS ಪಕ್ಷದಿಂದ ಬಂದಿದ್ದಾರೆ ಸರ್, ಒಂದು ಯಾವುದೋ ವೆಹಿಕಲ್ ಪ್ರಾಬ್ಲಮ್ ಆಗಿದೆ ಅಂತೆ,
ಹಲೋ.
ಇಲ್ಲಿ ಬಂದಿದ್ದಾರೆ ಸರ್. ಅವರೆಲ್ಲ ಅವರು ಅಧ್ಯಕ್ಷರು ಎಲ್ಲ ನಮ್ಮ ಜೊತೆ ಮಾತಾಡ್ಕೊಂಡ್ರೆ sir.
ಇದು Surapura sir, AW sir.
ಹಾಂ, ಸುರಪುರ ಸರ್.
ಹಲೋ ಸರ್, ನಮಸ್ತೆ.
ಹಾಂ, ಲೈವ್ ಮಾಡಕತ್ತೆ ಸರ್, ಈಗ ಮಾಡಿ ಸರ್.
ಸರ್, ನನ್ನ ಹೆಸರು ವಿಜಯ್ ಕುಮಾರ್ ಕೋಲ್ ಅಂತ. ನಾನು ಸರ್ ರಾಯಚೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ KRS ಪಾಟೀಲಿಂದ. ಸರ್, ಈಗ ನಿಮ್ ಕಡೆಯಿಂದ ಒಂದು ಬಹಳ ಮಿಸ್ಟೇಕ್ ಆಗಿದೆ. ಅದು ಏನಪ್ಪಾ ಅಂತ ಹೇಳಿದ್ರೆ ಸರ್, ನೀವು ಈಗ ಸುರೇಶ್ ಅಂತೇಳಿ ಒಬ್ಬರದು ನೀವು ಇದನ್ನ ಗಾಡಿ ನೀವು ಇದು ಮಾಡಿದ್ರಿ ಲಾಸ್ಟ್ ಇದು ಜೂನ್ ತನಕ ನೀವು ಕರೆಕ್ಟಾಗಿ ಪೇಮೆಂಟ್ ಕೊಟ್ಟಿದ್ದೀರಾ. ಮತ್ತೆ 3 ತಿಂಗಳ ಅವ್ರ ಗಾಡಿನೇ
ಯಾರು ಇಲ್ಲ ಇಲ್ಲ, ಯಾವಾಗ ಗಾಡಿ ಸರ್?
ಸರ್, ಅದು pickup Bolero sir, Bolero pickup sir.
ಅಲ್ಲ, ಯಾರ ಹೆಸರು?
ಅದು
KA 27.
ಯಾರ್ದದು?
ಸುರೇಶ್ ಸರ್, ಸುರೇಶ್ ಅಂತೇಳಿ ಇದ್ದಾರೆ ಸರ್, ಅವರೇ ಸರ್.
ಅಲ್ಲ, ಅವ್ರ ಹೆಸರಲ್ಲೇ ಇಲ್ಲ, ಅವ್ರ ಹೆಸರಲ್ಲೇ ಯಾವ ಗಾಡಿಗಳು ಇಲ್ಲ ನಮ್ಮಲ್ಲಿ.
ಈಗ
ಸರ್, ಅದಕ್ಕಾಗಿನೇ ಈಗ ನಿಮ್ಗೆ ದಯವಿಟ್ಟು ಗೊಂದಲ ಬೇಡ. ಈಗ ನಿಮ್ಗಾಗಿನೇ ನೇರವಾಗಿ ಭೇಟಿ ಮಾಡಕ್ ಬಂದಿದೀವಿ, ಚರ್ಚೆ ಮಾಡೋಣ. ನೀವೇನು ಗಾಡಿ ಇಲ್ಲ ಅಂತ ಹೇಳಿದ್ರಲ್ಲ, ರೆಕಾರ್ಡ್ ಆಗಿದೆ, ಲೈವ್ ಆಗಿದೆ. ದಯವಿಟ್ಟು ಇಲ್ಲಿ ನಿಮ್ಮ ಕಚೇರಿಗೆ ಯಾವಾಗ ಬರ್ತೀರಿ ಹೇಳಿ ಸರ್ ನೀವು?
ಇಲ್ಲ ಇಲ್ಲ, ನಾನು ಇವತ್ತು ಮೀಟಿಂಗ್ ಇದೆ ಸರ್, ನಾನು ಗುಲ್ಬರ್ಗ ಹೋಗ್ತಾ ಇದ್ದೀನಿ, 3 ಗಂಟೆಗೆ ಮೀಟಿಂಗ್ ಇದೆ.
ಈಗ ನಾವು ಇಲ್ಲೇ ಇರ್ತೀವಿ, ನಾಳೆ ಕೂಡ ಇಲ್ಲೇ ಇರ್ತೀವಿ. ನಿಮ್ಮ ಆಫೀಸ್ ಮುಂದೆ ಧರಣಿ ಕೊಡ್ತೀವಿ, ನಾಳೆ ಬನ್ನಿ ಸರ್.
ನಾಳೆ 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 ನಾಡಿದ್ದು ಹಾಲಿಡೇ ಇದೆ ಸರ್, ಬೇಡ, ಸೋಮವಾರ ಬನ್ನಿ.
ಈಗ ನಮ್ಮ ಇಲ್ಲಿ ಕೇಳಿ ಸರ್, ಆಯ್ತು, ನಿಮ್ ಡ್ಯೂಟಿ ನೀವು ಮಾಡಿ. ಈಗ ನಮ್ಗೆ ಸ್ಪಷ್ಟ ನೀವು ಫ್ರೀ ಇದ್ರಪ್ಪ ಅಂದ್ರೆ ಸಂಪೂರ್ಣವಾಗಿ ನಾನು ಈ ನಮ್ಮ ಮನವಿ ಏನಿದೆ, ದೂರ ಏನಿದೆ ನಿಮ್ಮ ಮಾಹಿತಿ ಕೊಡ್ತೀನಿ.
ಹಾ
ಏನ್ ಹೇಳೋದು ಗೊತ್ತಾ, ಈಗ ಸುರೇಶ್ ಅನ್ನುವಂತ ವ್ಯಕ್ತಿ
ಇಲ್ಲ ಇಲ್ಲ
ಕೊಟ್ಟೋಗದಲ್ಲ ಸರ್, ಕೊಟ್ಟೋಗಿನೇ ಸಾಕಾಗಿದೆ ನಮಗೆ. 3-4 ಸರಿ ಬಂದು ನಿಮಗೆ ಮನವಿ ಕೊಟ್ಟಿದೀವಿ, ದೂರು ಕೊಟ್ಟಿದೀವಿ, ಮೌಖಿಕವಾಗಿ ಮಾತಾಡಿದ್ರು ಕೂಡ.
ಇಲ್ಲ ಇಲ್ಲ
ನಾವು ಇವತ್ತು ನೇರವಾಗಿ ನಿಮ್ ಜೊತೆ ಚರ್ಚೆ ಮಾಡಕ್ ಬಂದಿದೀವಿ ಸರ್. ನಮ್ಮ ಸಮಸ್ಯೆಗೆ ಪರಿಹಾರ ಕೇಳಕ್ ಬಂದಿದ್ವಿ, ದೂರು ಕೊಡಕ್ ಬಂದಿಲ್ಲ, ಮನವಿ ಕೊಡಕ್ ಬಂದಿಲ್ಲ.
ಇಲ್ಲ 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 ಸರ್, ಇಲ್ಲಿ ಕೇಳಿ, ನಾ ಇಷ್ಟೊತ್ತು ಅಲ್ಲೇ ಆಫೀಸಲ್ಲಿ ಇದ್ದೆ, 3 ಗಂಟೆಗೆ.
ಇರ್ಲಿ ಸರ್, ನೀವು ಹೋಗಿ ಹೋಗಿ. ಈಗ ನಾವು ರಾಯಚೂರಿಂದ ಬಂದಿದೀವಿ, ಲಿಂಗಸೂರಿಂದ ಬಂದಿದೀವಿ, ಮಾನವಿಯಿಂದ ಬಂದಿದೀವಿ, ಸಿಂಧನೂರಿಂದ ಬಂದಿದೀವಿ, ಸುರಪುರದಿಂದ ಬಂದಿದ್ದಾರೆ. ಹಾಗಾಗಿ ಈಗ ನಮಗೆ ಒಂದು 5 ನಿಮಿಷಗಳ ಕಾಲ ಸಮಯಾವಕಾಶ ಕೊಡಿ. ನಾವು ನಿಮ್ ಜೊತೆ ನೇರವಾಗಿ ಚರ್ಚೆ ಮಾಡುವಂತ ವಿಷಯವನ್ನ ಫೋನ್ ಅಲ್ಲೇನೆ ಕೇಳ್ತಾ ಇದೀವಿ. ಅದಕ್ಕೆ ಏನಾಗಿದೆ ಏನಿಲ್ಲ ಅನ್ನೋದು ಸ್ಪಷ್ಟತೆ ಕೊಡಿ
ಸರ್, ನೀವು ಪ್ಲೀಸ್ ದಯವಿಟ್ಟು ಸ್ವಲ್ಪ ಸೋಮವಾರ ಬನ್ನಿ ಸರ್.
ಸರ್. ಆಗಲ್ಲ ಸರ್, ನಾನು ಸೋಮವಾರ ಅಲ್ಲ, ಇವತ್ತು ನಾವು
ಡೀಟೇಲ್ ತೆಗಿಸ್ಬೇಕಾಗುತ್ತೆ. ನಾನು ಗಾಡಿ ಯಾರ್ದಿದೆ, ಅವ್ರ ಹೆಸರಲ್ಲೇ ಗಾಡಿ ಅಂತೂ ಇಲ್ಲ ನಮ್ಮ ಹತ್ರ ಯಾವುದು.
ಯಾವ್ದಿಲ್ವಾ?
ಹಾಗಾಗಿ ನಾವು ಕೇಳಿದ್ರೆ ಯಾವ್ದು ಗಾಡಿ ಸುರೇಶ್ ಅನ್ನೋದ್ರ ಹೆಸರು ಯಾವ ಗಾಡಿ
ಏಜೆನ್ಸಿ ಹೆಸರು ಏನೈತಲ್ಲ?
ಅದಕ್ಕೆ ನೀವು ನೋಡಿ ಕೇಳ, ಕೇವಲ ಸುರೇಶ್ ಅಂತ ಹೆಸರು ಮಾತ್ರ ಕೇಳ್ತಾ ಇದ್ರಿ, ಸಂಪೂರ್ಣ ಮಾಹಿತಿ ಕೇಳ್ತಾ ಇಲ್ಲ.
ಇಲ್ಲ. ಇಲ್ಲ ಇಲ್ಲ, ಸಂಪೂರ್ಣ ಮಾಹಿತಿನ ಹೇಳ್ತಾ ಇದ್ದೀನಿ.
ಬಸವೇಶ್ವರ
ಬಸವೇಶ್ವರ ಟ್ರಾವೆಲ್ಸ್ ಅಂತೇಳಿ.
ಸರ್, ಬಸವೇಶ್ವರ ಟ್ರಾವೆಲ್ಸ್ ಇಂದ KA 27 A 5309 ಅನ್ನುವಂತ ಗಾಡಿ.
ಹೌದು, ಆ ಓನರೇ ಏನು ಕೇಳ್ತಾ ಇಲ್ಲ, ಇವ್ರು ಯಾರು ನನಗೆ ಹೇಳೋದು? ಸುರೇಶ್ ಅಂತ ಅವ್ರು ವೆಹಿಕಲ್ ಇಲ್ಲ, ಯಾಕೆ ಇದು ಮಾಡ್ತಾ ಇದ್ದಾರೆ ಅಂತ ಎಲ್ಲರೂ
ಆಯ್ತು, ಅವ್ರ ವೆಹಿಕಲ್ ಯಾರ ಹೆಸರು ಮೇಲೆ ಇದೆ ಸರ್?
ಪವರ್ ಆಫ್ ಅಟಾರ್ನಿ ಕೊಟ್ಟಿದ್ದಾರೆ ಸರ್, ಪವರ್ ಆಫ್ ಅಟಾರ್ನಿ ಕೊಟ್ಟಿದ್ದಾರೆ ಅವ್ರು ಇವ್ರಿಗೆ.
ಈಗ ಶ್ರೀ ದೊಡ್ಡಪ್ಪ ಅಲ್ಲ ಸರ್, ಶ್ರೀ ದೊಡ್ಡಪ್ಪನಗೌಡ ಏನೋ ದೊಡ್ಡಪ್ಪ ಗೌಡ ತಂದೆ
ಬೇರೆ ಹೆಸರು ಮೇಲೆ ಇದೆ. ಹೌದಾ? ಆಯ್ತು, ಅವ್ರು ಬಂದು ಕೇಳಿ ನನಗೆ, ನಾನು ಹೇಳ್ತೀನಿ ಅವ್ರಿಗೆ ಆನ್ಸರ್.
ಅಲ್ಲ. ಈಗ ಸರ್, ಈಗ ಆಯ್ತು, ಇವರು ಸೆಕೆಂಡ್ ಓನರ್ ಇದಾರಲ್ಲ, ಸೆಕೆಂಡ್ ಓನರ್ ಅಥಾರಿಟಿ ಮಾಡಿದಿರಲ್ಲ ನೀವು
ಪವರ್ ಆಫ್ ಅಟಾರ್ನಿ ಇವ್ರಿಗೆ ಕೊಟ್ಟಿದ್ದಾರೆ. ಪವರ್ ಆಫ್ ಅಟಾರ್ನಿ ಅವ್ರು ಕೊಟ್ಟಾರ.
ಆಯ್ತು, ಅದು ಹೇಳಿದ್ದೀನಿ ಆಲ್ರೆಡಿ, ನಾನು ಹೇಳಿದ್ದೀನಿ ಅದು. ನೀವು ಏನ್ ಕೊಡೋದು ಕೊಡಿ, ನಾನು ರೈಟಿಂಗ್.
ಸರ್. ನಾವು ಅದನ್ನೇ ಹೇಳ್ತಾ ಇದೀನಿ ಸರ್, ಮತ್ತೆ ಮತ್ತೆ ನೀವು ಕೊಟ್ಟೋಗಿ ಕೊಟ್ಟೋಗಿ ಎಲ್ಲ ನಾವು ಕೊಡಕ್ ಬಂದಿಲ್ಲ ಸರ್, ಚರ್ಚೆ ಮಾಡಕ್ ಬಂದಿದೀವಿ ನಿಮ್ ಸಮಸ್ಯೆಗೆ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಅಂತೇಳಿ.
ಆಯ್ತು ಆಯ್ತು, ನಾನು ಇವತ್ತು ಸಿಗಲ್ಲ ಸರ್, ನಾನು ಇವತ್ತು ಸಿಗಲ್ಲ, ನಾಳೆ ನಾನು ಹಾಲಿಡೇ ಇದೆ, ನಾನು ಮೀಟಿಂಗ್ ಇದೆ, ನಾನು ಹೋಗ್ತಾ ಇದ್ದೆ.
ಅಲ್ಲ ಹೋಗಿ ಸರ್, ನಾವು ಕೇಳ್ತಾ ಇಲ್ಲ, ನಿಮ್ ಡ್ಯೂಟಿ ನೀವು ಮಾಡಿ. ನಾವು ಕೇಳ್ತಾ ಇರೋದೇನಂದ್ರೆ ದೂರದಿಂದ ಬಂದಿದ್ವಿ, ಇದು ಏನಾಯ್ತು ಅನ್ನೋದು ಮಾಹಿತಿ ಕೊಡಿ ಸರ್.
ಆಯ್ತು, ಇಲ್ಲ, ನೀವು ಅಟ್ಲೀಸ್ಟ್ ನಾವು ಮೊದಲೇ ಹೇಳಿದ್ರೆ ಬರ್ತೀನಿ ಅಂತ ಹೇಳಿದ್ರೆ ಅಲ್ಲೇ ಇರ್ತೀನಿ.
ಆಯ್ತು ಸರ್, ಎಲ್ಲಿ ಇನ್ನ ಸುರ್ಪುರದಲ್ಲಿ ಇದ್ದೀರಾ ಸರ್?
ನೀವು ಹೇಳೋದು ಹೇಳೋದು ಬಂದು
ಗುಲ್ಬರ್ಗ್ ಬಾ ಅಂದ್ರೆ ಬರ್ತೀವಿ ಅಲ್ಲಿ.
ಆಯ್ತು ಸರ್, ಅಲ್ಲಿ ಗುಲ್ಬರ್ಗಿಗೆ ಬರ್ತೀವಿ, ಅಲ್ಲಿ MD ಜೊತೆನೆ ಮಾತಾಡ್ತೀವಿ ಬಿಡಿ ಸರ್.
ಆಯ್ತು, MD ಜೊತೆ ಮಾತಾಡಿ, MD ಜೊತೆ.
ಅಲ್ಲಿಗೆ ಬರ್ತೀವಿ ಸರ್, ಗುಲ್ಬರ್ಗಿಗೆ ಬರ್ತೀವಿ ಬಿಡಿ ಸರ್. ಓಕೆ ಬಂಧುಗಳೇ, ಇದು ಇಲ್ಲಿನ ನಮ್ಮ ಯಾರ ಇವ್ರ ಹೆಸರೇನು ರಾಜಶೇಖರ್ ಡಬಲ್ ಇ ಅಂತೇಳಿ ಎಷ್ಟು ಉಡಾಫೆ ಉತ್ತರ ಕೊಡ್ತಾರೆ ಅಂತ ಹೇಳಿದ್ರೆ, ಯಾರು ಹೆಸರು ಮೇಲೆ ಇದೆ ಆ ಗಾಡಿಯವ್ರನ್ನ ಕೇಳಿ ಅಂತ ಹೇಳ್ತಾರೆ. ಇದು ಪವರ್ ಆಫ್ ಅಥಾರಿಟಿ, ಇದು ಗಾಡಿ ಇರುವಂತದ್ದು ಹೆಸರು KA 27 A 5309 ಅನ್ನುವಂಥ ಗಾಡಿ ಶ್ರೀ ದೊಡ್ಡಪ್ಪ ತಂದೆ Bhimanagouda Patil Basaveshwara tours and travels ಅನ್ನೋರ್ ಮೇಲೆ ಇದೆ.
ಪರ ಅಥಾರಿಟಿ ತಗೊಂಡಿದ್ದಾರೆ. ಅವ್ರ ನಂಬರ್ ಕೊಡು, ಅವ್ರ ನಂಬರ್ ಬರ್ಕೊ,
ಆದ್ರೆ ಸೆಕೆಂಡ್ ಓನರ್, ಆ ಗಾಡಿಯನ್ನ ಪಡೆದಿರ್ತಕ್ಕಂಥವ್ರು ಸೆಕೆಂಡ್ ಓನರ್ ಯಾರು ಅಂತ ಹೇಳಿದ್ರೆ ರಮೇಶ್, ಸರಿ ಸುರೇಶ್.
ಒಂದ್ ಪೇಪರ್ನಾಗ ಬರ್ದು ಕೊಡು.
ಅದಕ್ಕೆ ಪವರ್ ಆಫ್ ಅಥಾರಿಟಿ ಇಲ್ಲಿದೆ, ಸ್ಪೆಷಲ್ ಪವರ್ ಆಫ್ ಅಥಾರಿಟಿ ನಿಮ್ಗೆ ಸಂಪೂರ್ಣವಾಗಿದೆ. ಅದಕ್ಕೆ ಬೇಕಾದಂತ ಸಹಿ ಮತ್ತು ಸಿಗ್ನೇಚರ್ಗಳು ಮತ್ತೆ ಏನೋ ಸೀಲ್ಗಳು, ಅದೇನೋ ನಾವೇನೋ ವೈಟ್ ಪೇಪರ್ ಅಲ್ಲಿ ಮಾಡಿರುವಂತದ್ದಲ್ಲ, ಅದಕ್ಕೆ ಬೇಕಾದಂತ ಬಾಂಡ್ ಪೇಪರ್ ಮೇಲೆನೆ ನೋಟ್ರಿ ಮಾಡಿ ಯಾವ್ದು ಕಾನೂನಾತ್ಮಕವಾಗಿನೇ ಮಾಡಿರುವಂತ ಪವರ್ ಆಫ್ ಅಥಾರಿಟಿನ ಇವ್ರು ಏನ್ ಹೇಳ್ತಾರೆ ಅಂದ್ರೆ, ಇವ್ರು ಯಾರು ನನಗೆ ಕೇಳಕ್ಕೆ ಅಂದ್ರೆ ಸುರೇಶ್ ತಂದೆ
ಡಿಸೆಂಬರ್ ಅಲ್ಲೇ ಮಾಡಿದ್ದು.
ಕುಂಪಣ್ಣ, ಸಿದ್ದಪ್ಪ, ಸಿದ್ದಪ್ಪ.
ಪಂಪಣ್ಣ, ಸುರೇಶ್ ತಂದೆ ಪಂಪಣ್ಣ ಸಿದ್ದಪ್ಪ ಅನ್ನೋರು ಯಾರು ಅಂತ. ಆದ್ರೆ ಕಳೆದ 2 ವರ್ಷಗಳಿಂದ ದುಡಿಸ್ಕೊಳ್ಳುವಾಗ ಇವ್ರಿಗೆ ಯಾರಂತ ಗೊತ್ತಾಗ್ಲಿಲ್ವಾ? ಹೌದಾ ಇಲ್ಲ? 2 ವರ್ಷದಿಂದ ದುಡಿಸ್ಕೊಳ್ಳುವಾಗ ನಾಗರ ಯಾರು, ಸುರೇಶ್ ಅಂದ್ರೆ ಯಾರು, ಅದಕ್ಕೆ ಓನರ್ ಯಾರು, ಸೆಕೆಂಡ್ ಓನರ್ ಯಾರು, ಪವರ್ ಆಫ್ ಅಥಾರಿಟಿ ಯಾರಿಗಿದೆ ಅನ್ನೋದು ಗೊತ್ತಾಗ್ಲಿಲ್ಲ ಅವಾಗ. ಅಂದ್ರೆ ದುಡ್ಸ್ಕೊಂತನ ಮಾತ್ರ ಇವ್ರದ್ದು. ಇನ್ನು 3 ತಿಂಗಳ ಇವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ರಪ್ಪ ಅಂದ್ರೆ ಆ ಯಾರು ಇರುವಂತ ಅಧಿಕಾರಿಗಳು ಜೈಲಿಗೆ ಹೋಗ್ತಾರೆ. ಇವ್ರು ಮಾಡಿರ್ತಕ್ಕಂತ ಗನಂದಾರಿ ಕೆಲಸವನ್ನ ನೋಡಿದಾಗ ಪಕ್ಕಾ ಜೈಲಿಗೆ ಹೋಗ್ತಾರೆ. ಆದ್ರೆ ನಾವೊಂದು ಮಾನವೀಯತೆ ದೃಷ್ಟಿಯಿಂದ ಅವರಿಗೆ ನ್ಯಾಯ ಸಿಗಬೇಕು, ಮತ್ತೆ ಇವ್ರೇನಾದ್ರು ಸಣ್ಣ ಪುಟ್ಟ ತಪ್ಪುಗಳು ಮಾಡಿದ್ರೆ ಸರಿದೂಗಿಸ್ಕೊಂಡು ಇವ್ರೇನೋ ಇವ್ರ ಮಗ ಇಲ್ಲಿ ಕಾಣ್ತಾ ಇದಾರಲ್ಲ ಸಿದ್ದಪ್ಪ ಅಂತ ಹೇಳಿ, ಇವ್ರೇನೋ ದೊಡ್ಡ ಶ್ರೀಮಂತರಲ್ಲ, ಬಡವರು, ಇದೇ ಒಂದು ವಾಹನದಿಂದಲೇ ಜೀವನ ಮಾಡಿ ಇದು ಸಾಲ ಸೂಲ ಮಾಡಿ ವಾಹನವನ್ನು ಪಡೆದು ಸೆಕೆಂಡ್ ಅಥಾರಿಟಿಯಲ್ಲಿ 2 ವರ್ಷಗಳ ಕಾಲ ಇಲ್ಲಿ ಏನೋ ಸೇವೆಯನ್ನು ಮಾಡಿದ್ದಾರೆ.
ಇಲ್ಲಿ ಬಾ ಅಣ್ಣ, ನೀನು ಇಲ್ಲಿ ಬಾ, ನೀನು ಮುಂದ್ ಬಾ.
ಆದ್ರೆ ಇಲ್ಲಿ ಓಡಾಡ್ಲಿಕ್ಕೆ ಡಬಲ್ಗಳಿಗೆ ಎಡಬಲಿಗಳಿಗೆ ಓಡಾಡ್ಲಿಕ್ಕೆ ಗಾಡಿಯನ್ನು ಬಿಟ್ಟಿದ್ದಾರೆ. ಈಗ 2 ವರ್ಷ ಇರುವಂತ ಯಾರೋ ನನಗೆ ಯಾರು ಕೇಳಕ್ಕೆ ಅವರು ಅಂತ ಹೇಳ್ತಾರಲ್ಲ, 2 ವರ್ಷದಿಂದ ದುಡಿಯುವಾಗ ಪ್ರತಿನಿತ್ಯ ಅವ್ರನ್ನ ಗಾಡಿಯಲ್ಲಿ ಕರ್ಕೊಂಡು ಹೋಗುವಾಗ ನೀನ್ ಯಾರಂತ ಕೇಳ್ಬೇಕಾಗಿತ್ತು. ಸುರೇಶ್ ಅಂದ್ರೆ ಯಾರಪ್ಪ, ನನಗೆ ದೊಡ್ಡ ಯಾರು ದೊಡ್ಡಪ್ಪಂಗೌಡನೇ ಕರ್ಕೊಂಬ ಅಂತ ಹೇಳ್ಬೇಕಾಗಿತ್ತು, ಹೌದಾ ಇಲ್ಲ?
ಈಗ
ಗಾಡಿ ಓಡಿಸುವಾಗ ಅವ್ರನ್ನ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕರ್ಕೊಂಡು ಹೋಗುವಾಗ ಅವರ ಸೇವೆಯನ್ನು ಮಾಡುವಾಗ ದೊಡ್ಡಪ್ಪನಗೌಡ ಕಳ್ಸಂತ ಹೇಳ್ಬೋದಾಗಿತ್ತು. ಆದ್ರೆ ಸುರೇಶ್ ಅಂತ ಕೇಳ್ದೇನೆ ಈಗ ಅವ್ರು ಕೇಳಕ್ ಅಥಾರಿಟಿ ಇಲ್ಲ ಅಂತ ಹೇಳ್ತಾರೆ. ಆ ಅಥಾರಿಟಿಗೆ ಸಂಬಂಧಪಟ್ಟಂತ ದಾಖಲೆ, ಮಾಹಿತಿ ಮತ್ತು ಎಲ್ಲಿದ್ದದು ಅಲ್ಲಿದ್ದದು ಅದು ಮತ್ತೊಮ್ಮೆ ತೋರಿಸ್ತಾ ಇದೀವಿ ಸಂಪೂರ್ಣವಾಗಿ.
ಪವರ್ ಆಫ್ ಅಥಾರ್ನಿ
ಅದಕ್ಕೆ ಯಾರೆಲ್ಲ ಮಾಡಿದ್ದಾರೆ ತೋರ್ಸಪ್ಪ ಇಲ್ಲಿ, ಓದಿ ಹೇಳು, ಯಾರೆಲ್ಲ ಮಾಡಿದ್ದಾರೆ ಸಿಗ್ನೇಚರ್, ಯಾವ್ಯಾವ ಇಲಾಖೆಯಿಂದ ಮಾಡಿದ್ದಾರೆ.
ಸುರೇಶ್ ಸಿದ್ದಪ್ಪ ಅವ್ರು ಮಾಡಿದ್ದಾರೆ, ಮತ್ತೆ ಆಮೇಲೆ ದೊಡ್ಡಪ್ಪ ಅವರು ಮಾಡಿದ್ದಾರೆ.
ಹಾ
ದೊಡ್ಡಪ್ಪ ಅದು ಯಾರ್ದದ ಲೀಗಲ್ ಆಗಿ ಯಾರ್ದಿದೆ ಅವ್ರನ್ನು ಸುರೇಶ್ ಅವರಿಗೆ ಬರ್ದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇದನ್ನ ನಂದೆಲ್ಲ ಪವರ್ ಆಫ್ ಅಥಾರ್ನಿ ನಾನು ನಿನಗೆ ಕೊಡ್ತಾ ಇದ್ದೀನಿ, ಇದಕ್ಕೆಲ್ಲ ಜವಾಬ್ದಾರಿ ಎಲ್ಲ ನೀನೇ ಅಂತೇಳಿ ದೊಡ್ಡಪ್ಪ ಅವರು ಸುರೇಶ್ ಅವರಿಗೆ ಬರ್ದು ಕೊಟ್ಟಿದ್ದಾರೆ.
ಹ್ಮ್ ಇನ್ನೊಂದು ಅತಿ ಮುಖ್ಯವಾಗಿ ತಿಳಿಬೇಕಾದಂತ ವಿಷಯ ಏನಂದ್ರೆ, ಇಲ್ಲಿ ಅಪಾಯಿಂಟ್ ಆಗುವಾಗ, ಇವರ ವಾಹನ ಇಲ್ಲಿ ಅಪಾಯಿಂಟ್ ಆಗುವಾಗ ಓಡಾಡಿಸ್ಲಿಕ್ಕೆ ಏನೋ ನೇಮಕವಾದಾಗ ಈ ಎಲ್ಲಾ ಮೂಲ ದಾಖಲಾತಿಗಳನ್ನ ಚೆಕ್ ಮಾಡಿದ ನಂತರ, ಅದು ಇನ್ಸೂರೆನ್ಸ್ ಆಗಿರ್ಬೋದು, DL ಆಗಿರ್ಬೋದು, ಬೇರೆ ಬೇರೆ ರೂಪದ ಎಲ್ಲ ದಾಖಲಾತಿಗಳನ್ನ ಚೆಕ್ ಮಾಡಿದ ಆದ್ಮೇಲೆನೆ ಇವ್ರು ಏನ್ ಮಾಡ್ತಾರೆ, ವಾಹನಕ್ಕೆ ಪರವಾನಗಿ ಕೊಡ್ತಾರೆ. ಅವಾಗಿಲ್ಲದ ಕಾನೂನುಗಳು, ಅವಾಗಿಲ್ಲದ ಇವರು ಜವಾಬ್ದಾರಿತನಗಳು ಈಗ ದುಡ್ಡು ಹಾಕುವಾಗ ಅಥವಾ ಮೋಸ ಮಾಡಿದಾನೆ ಅಥವಾ ದುಡ್ಡು ಹಾಕದೇನೆ ಬೇರೆ, ಅಥವಾ ಇವರಿಗೆ ಮಾಹಿತಿ ಕೊಡದೇನೆ, ಸೂಚನೆ ಕೊಡದೇನೆ 3 ತಿಂಗಳಿಂದ ಬೇರೆ ವಾಹನ, ಅದು ಬೇರೆ ವಾಹನದ ಹೆಸರು ಕೂಡ ಹೇಳ್ಬಿಡ್ತೀನಿ, ಯಾವ್ದದು, ಭಾಗ್ಯವಂತಿ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಕಡೆಯಿಂದ ಪಡೆದು ಆ ವಾಹನ ಹೆಸರು ಇಲ್ಲಿದೆ KA 13 ಅಂದ್ರೆ KA 13 B 2248 ಅನ್ನುವಂತ ಗಾಡಿಯನ್ನ ಗುತ್ತಿಗೆಯನ್ನ ಪಡಿತಾರೆ.
ಭಾಗ್ಯವಂತಿ.
ಆದ್ರೆ ಮೊದಲು ಇದ್ದದ್ದು ಬಸವೇಶ್ವರ ಟೂರ್ಸ್ ಅಂಡ್ ಟ್ರಾವೆಲ್ಸ್ ನ ಸುರೇಶ ತಂದೆ ಸಿದ್ದಪ್ಪ ಅನ್ನುವಂತವರ ಹೆಸರಿನ ಗಾಡಿ.
ಅದ ಆಕ್ಚುಲ್ ಆಗಿ ಇದ್ದಿದ್ದು ದೊಡ್ಡಪ್ಪ ಅವ್ರ ಹೆಸರಿಗೆ ಇದ್ದಿದ್ದು, ಇವ್ರಿಗೆ ಪವರ್ ಆಫ್ ಅಥಾರ್ಟಿ ಕೊಟ್ಟಾರ.
ಅದೇ ಅದು ಸೆಕೆಂಡ್ ಅಥಾರಿಟಿ ಮೇಲೆ ಪವರ್ ಆಫ್ ಅಥಾರಿಟಿಯಿಂದ ನಡೀತಾ ಇದೆ. ಅವರಿಗೆ 3-4 ತಿಂಗಳಿಗಿಂತ ಬೇರೆ ಗಾಡಿನ ಇಟ್ಕೊಂಡು ಆ ಗಾಡಿಯನ್ನು ಇಲ್ಲಿ ಸೇವೆಗೆ ಒದಗಿಸಿದ್ದಾನೆ. ಅದೆಲ್ಲೋ ಗಾಡಿನ ಬಿಟ್ಬಿಟ್ಟು ಎಲ್ಲಿ ನಿಲ್ಸಿದಾರೋ ಅಥವಾ ಅದೇನೋ ಜಂಗತಿ ಹುಳ ಬಿದ್ದೈತೆ ಗೊತ್ತಿಲ್ಲ. ಆದ್ರೆ ಇದೇ ಗಾಡಿಯನ್ನ ಬಳಸ್ಕೊಂಡು ಇವರಿಗೆ ಬಿಲ್ ಮಾಡುವಂತ ಸಂದರ್ಭ ಬಿಟ್ಟು ಬೇರೆ ಗಾಡಿ ಹೆಸರು ಮೇಲೆ ಬಿಲ್ ಅನ್ನ ಮಾಡಿರುವಂತ ಘಟನೆ ಇವತ್ತು.
ಮತ್ತೆ ಆಮೇಲೆ ಇವ್ರಿಗೇನು ಹೇಳಲಾರ್ದಾನೆ ಬೇರೆ ಗಾಡಿಗೆ ಹೆಂಗ್ ತಗೊಂಡ್ ಇವ್ರಿಗೆ ಒಂದು ಇಂಟಿಮೇಶನ್
ಹೆಂಗ್ ತಗೊಂಡ್ರು ಇವರಿಗೆ? ಈಗ ನಾನು ತಪ್ಪು ಮಾಡಿದ್ದೇನೆ ಅಂತಂದ್ರೆ ನನಗೆ ಸೂಚನೆ ಕೊಡ್ಬೇಕಾಗತ್ತೆ, ಕಂಪ್ಲೇಂಟ್ ಮಾಡಿದಂತ ಮಾಹಿತಿ ಕೊಟ್ಟು ನನಗೆ ಏನಾದ್ರು ಆಕ್ಷನ್ ಮಾಡ್ಬೇಕಾಗತ್ತೆ.
ಅವ್ರ ಗಾಡಿ ತೆಗಿಬೇಕಾ,
ಆದ್ರೆ ಇವರು ಆಕ್ಷನ್ ಮಾಡುವಂತ ಸಂದರ್ಭದಲ್ಲಿ ಇವರಿಗೆ ಸೂಚನೆ ಕೊಟ್ಟಿಲ್ಲ, ಮಾಹಿತಿ ಕೊಟ್ಟಿಲ್ಲ, ಆಮೇಲೆ ಏನೆಲ್ಲ ಮೌಖಿಕವಾಗಿ ಹೇಳಿಲ್ಲ, ಬರಹದ ರೂಪದಲ್ಲಿ ಹೇಳಿಲ್ಲ, ಕಾನೂನಾತ್ಮಕವಾಗಿ ಹೇಳಿಲ್ಲ. ಹಾಗಾಗಿ ಈಗ ಇವರಿಗೆ ನ್ಯಾಯ ಬೇಕಾಗಿದೆ. ಈ ಒಂದು ನ್ಯಾಯ ಕೇಳೋಣ ಅಂತೇಳಿ ನಮ್ಮ ತಂಡ, KRS ಪಕ್ಷದ ತಂಡ ಎಲ್ಲ ಬಂದರೂ ಕೂಡ ಈಗ ನಾನು VC meeting ಅಲ್ಲಿ ಇದ್ದೀನಿ, ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳ್ತಾರೆ. ಈಗ ನಾವು ಕೇಳೋಣ ಸಂಬಂಧಪಟ್ಟ ಅಧಿಕಾರಿ. ಸರ್, ಇದಕ್ಕೆ ಯಾರು ಸರ್ AW ಆದ್ಮೇಲೆ ಯಾರು ಬರ್ತಾರೆ ಸರ್? ತಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಅಂಬರೀಶ್ ಅಂತ ಸರ್, AW ಆಫೀಸಲ್ಲಿ.
ಅಂಬರೀಶ್ ಅವರು. AW.
ಹೌದು ಸರ್.
ಈಗ ನಿಮ್ಮ ಮೇಲೆ ಯಾರು ಬರ್ತಾರೆ? ಡಬ್ಲ್ಯೂ ಬರ್ತಾರೆ.
ಹೌದು ಸರ್.
ಡಬ್ಲ್ಯೂ ಮೇಲೆ ಯಾರು ಬರ್ತಾರೆ?
SC ಅಂತ ಬರ್ತಾರೆ ಸರ್.
ಅವ್ರ SC ಮೇಲೆ
ಆಯ್ತು ನೋಡಿ.
SC ಅಲ್ಲಿ ಚೀಫ್ ಇರುತ್ತೆ ಸರ್.
ಸಿಗೋ.
ನಮ್ಮ ಇದು ಜೆಸ್ಕಾಂ ವೆಬ್ಸೈಟ್ ಅಲ್ಲಿ ಇದೆ, ನಿಮಗೆಲ್ಲ ಹೈರಾರ್ಕಿ ಸಿಗ್ತದೆ ಸರ್.
ಹಾ ಹಾ
ಯಾರ್ಯಾರು ಕೆಳಮಟ್ಟದ ಇದ್ರ ಮತ್ತು ಅಧಿಕಾರಿಗಳು
ಅವ್ರ ನಂಬರ್ ಸಿಗ್ತದ?
ನಿಮ್ ಮೇಲೆ ಬರ್ತಾರೆ ಅಧಿಕಾರಿಗಳ? ನಿಮ್ ನಂಬರ್ ಇಲ್ಲ ನಿಮ್ಮ ಹತ್ರ?
ಇಲ್ಲ ಇದೆ ಅಂದ್ರೆ ನಿಮಗೆ ಹೇಳ್ತಾ ಇದ್ದೀನಿ ಯಾರ್ಯಾರು ಸಿಗುತ್ತೆ ಅಂತ.
ಹಾ, ಈಗ ನಾವು ನಮ್ಮ ಕೊರಗನ್ನ, ನಮ್ಮ ಸಮಸ್ಯೆಯನ್ನ, ನಮ್ಮ ಮಾಹಿತಿಯನ್ನ ಯಾರಿಗೆ ಕೊಟ್ರೆ ಸಾಲ್ವ್ ಆಗುತ್ತೆ?
ಇಲ್ಲ, ನೀವು ಕೊಡಿ ಸರ್. ಇಲ್ಲಿದೆ ಈಗ ಡಬ್ಲ್ಯೂ ಅವರು ಅಂತ ನೇರವಾಗಿ ನಿಮಗೆ ಮಾತಾಡಿಸಿದ್ದೀನಿ ನಾನು.
ನಾವು ಮಾತಾಡಿದ್ವಲ್ಲ, ನಾವು ದೂರ್ ಕೊಡಕ್ ಬಂದಿಲ್ಲ ಸರ್.
ಅದಕ್ಕೆ ಅವ್ರು ಹೇಳಿದ್ದಾರೆ, ಅದು ಕೊಡಿ ಸರ್ ಸ್ವಲ್ಪ.
ದೂರು ಕೊಟ್ಟು ನಮ್ಮೆಲ್ಲ ಬೇರೆ ಬೇರೆ ಸಂಘಟನೆಗಳಿಂದ ಮತ್ತೆ ಇವರೇನೆ ಎಲ್ಲಿದ್ರು ಕೊಟ್ಟು ಹೋದ್ರು ಕೂಡ ನೀವು ನ್ಯಾಯ ಕೊಡೋರು ಇಷ್ಟು ದಿನ ಯಾಕೆ ಮಾಡಿದ್ರಿ ನೀವು? ಅರೆ ಬರೀ ಸುಮ್ನೆ ಬರ್ತಾರೆ ಹೋಗ್ತಾರೆ ಮುಗ್ಧರು ಜನರು, ನಾವ್ ಹೇಳಿದೆ ಕೇಳಿದೆ ಆಗುತ್ತೆ, ಇವ್ರಿಗೇನು ಹೇಳೋದಿಲ್ಲ ಕೇಳೋದಿಲ್ಲ ಅಂತ ಅನ್ಕೊಂಡಿದ್ದೀರಾ?
ಕರೆಕ್ಟು, ಅದೇನಿಲ್ಲ ಸರ್,
ಹೇಗೆ?
ಹಂಗೆಲ್ಲ ಸರ್.
ಯಾಕಂದ್ರೆ ಅಧಿಕಾರಿಗಳಂದ್ರೆ ಏನ್ ಎರಡು ಕೊಂಬಂದ್ಬಿಟ್ಟಿದಾವ ನಿಮ್ಗೆಲ್ಲ?
ಕೇಳಿ ಸರ್, ಏನಂದ್ರೆ ನೀವೇ ಕೊಟ್ಟಿದ್ರಲ್ಲ, ಏನಿದೆ ಬರ್ತದಲ್ಲ, ಈಗ ನಮ್ಮ ಮೇಲಧಿಕಾರಿಗಳಿಗೆ ಮಾತಾಡಿ ಸರ್.
ಹಾ ಹಾ, ಎಷ್ಟನೇ ತಾರೀಕು ಕೊಟ್ಟಿದ್ದಾರೆ ಗೊತ್ತಾ ಅವರು ಲೆಟರು? DC ಕೊಟ್ಟಿದ್ದಾರೆ.
ಅಕ್ಟೋಬರ್ನಾಗೆ ಕೊಟ್ಟಾರ ಅವ್ರು.
ನಾವು ನೀವು ಮಾತಾಡಿ, ನಾನು ಹೇಳ್ತಿರಲ್ಲ, ಇಲ್ಲ, ನಾವು ಕೈ ಮುಗಿತೀವಿ ನಿಮಗೆ.
ಅದಕ್ಕೆ ಸರ್ ಕೈ ಮುಗಿತೀವಿ, ಕೈ ಮುಗಿತೀವಿ, ಅವ್ರ ನಂಬರ್ ಕೊಡಿ ಸರ್.
ಇಲ್ಲ, ಕೊಟ್ಟಿದ್ದೀನಲ್ಲ ಇವಾಗ.
ಯಾರಿಗೆ ಕೊಟ್ಟಿದ್ದಾರೆ?
ಕೊಟ್ಟಿದ್ದೇನೆ ಜಸ್ಟ್.
ಅವ್ರು ಡಬಲ್ ಇದು ಕೊಟ್ರೆ ಅಷ್ಟೇ.
ಅವ್ರು ಇವ್ರ ನಂಬರ್ ಕೊಟ್ಟಿದ್ದಾರೆ. ಈಗ ನೀವು ಮಾತಾಡಿದ್ರಲ್ಲ ಆತನ ನಂಬರ್ ಕೊಟ್ಟಿದ್ದಾರೆ.
ರಾಜಶೇಖರ್ ಕೊಟ್ಟಿದ್ದಾರೆ, ರಾಜಶೇಖರ್ ಕೊಟ್ಟಿದ್ದಾರೆ, ಡಬಲ್ ಇದು ಕೊಟ್ಟಿದ್ದಾರೆ.
ಅದಕ್ಕೆ
ಅವ್ರ ಇನ್ನು IR ಅಂತ ಯಾರು ಚೀಫ್? ಯಾರು ಇವರು?
Chief inspector Gulbarga.
Chief
Sir, ಇವಾಗ ಈ K 30 13 B 2248 ಗಾಡಿ ಎಲ್ಲಿದೆ ಸರ್ ಇದು?
ಸರ್, ಅದು ಏನಿದೆ ಡೀಟೇಲ್ಸ್ ಸಾಹೇಬ್ರಿಗೆ ಮಾತಾಡಿ. ನಾ ಹೇಳ್ತಾ ಇದ್ದೀನಲ್ಲ, ನಿಮ್ಗೆ ಏನ್ ಬೇಕಾಗಿದೆ ನಾವೆಲ್ಲ.
ಅಲ್ಲಲ್ಲ, ಈಗ ನಿಮ್ ಕಚೇರಿಗೆ ತಗೊಂಡಿರ್ತಾರೆ ಗಾಡಿ ಇದು.
ಇಲ್ಲ, ಕರೆಕ್ಟ್. ನಾ ಏನ್ ಹೇಳಿದೀವಿ, ಈಗ ಪೇಪರ್ ಕೊಟ್ಟಿರ್ತಾರ.
ತಗೊಂಡಿರ್ತಾರಲ್ಲ, ಈಗ ಸದ್ಯ ಗಾಡಿ.
ಅದು ಒಂದ್ ನಿಮಿಷ ನಂದು ಕೇಳಿ ಸರ್, ಒಂದ್ ನಿಮಿಷ ಕೇಳಿ.
ಹಾ ಸರ್, ಹೇಳಿ ಹೇಳಿ ಹೇಳಿ.
ಈಗ ನೀವೇನ್ ಹೇಳಿದ್ರೆ ನಾನು ಎಲ್ಲ ಮಾಹಿತಿ ಕೊಟ್ಟಿದ್ದೀನಿ ನಿಮ್ಗೆ.
ಹಾ.
ಇದಿದೆ, ಬೇಕಾದ್ರೆ ನಂಬರ್ ಕೊಡ್ತೀವಿ, ಮಾತಾಡಿ, ತೊಂದರೆ ಇಲ್ಲ.
ಹಾ ಸರ್ ನಮಸ್ತೆ, ನಾನು Nirupadi K Gomarsi ಅಂತ ಸರ್, KRS ಪಕ್ಷದಿಂದ. ಇವತ್ತು ನಿಮ್ಮ ಯಾವುದು ಕಚೇರಿ ಆದಂತ ಸುರಪುರದಲ್ಲಿದ್ದೀವಿ. ಈ ವಿಷಯ ಏನಂತ ಹೇಳಿದ್ರೆ, ಇಲ್ಲಿ ಕಳೆದ 2024ರ ಜುಲೈ ತಿಂಗಳಿಂದ, ಸಾರಿ ಜುಲೈ ಅಲ್ಲ, ಜುಲೈ ತಿಂಗಳಿಂದ 3 ತಿಂಗಳವರೆಗೆ ಒಂದು ವಾಹನವನ್ನ ಬಾಡಿಗೆ ಪಡೆದಂತ ವಾಹನಕ್ಕೆ ಬಿಲ್ ಮಾಡಿರೋದಲ್ಲ ಒಂದು ವಿಷಯ. ಆಮೇಲೆ ಆ ಗಾಡಿಯನ್ನ ಒಂದು ಉದಾಹರಣೆಗೆ KA 24 A 5309 ಅನ್ನುವಂತ ಗಾಡಿಯನ್ನ ಉಪಯೋಗಿಸ್ಕೊಂಡಿರ್ತಾರೆ ಇಲ್ಲಿ. ಆ ಗಾಡಿಗೆ 3 ತಿಂಗಳಿಂದ ಸ್ಯಾಲರಿ ಮಾಡಿರೋದಿಲ್ಲ. ಎರಡನೇ ವಿಷಯ ಏನಂತ ಹೇಳಿದ್ರೆ, KA 27 A 5309 ಅನ್ನುವಂತ ವಾಹನದ ಮಾಲೀಕರಿಗೆ ಸೂಚನೆ ಕೊಡದೇನೆ, ಮಾಹಿತಿ ಕೊಡದೇನೆ, ಅವರಿಗೆ ಏನು ವಿಷಯ ತಲುಪಿಸದೇನೆ ಇವರ ಗಾಡಿ ಕ್ಯಾನ್ಸಲೇಷನ್ ಮಾಡಿ ಬೇರೆ ಗಾಡಿ ಅಂದ್ರೆ KA 13 B 2248 ಅನ್ನುವಂತ ಗಾಡಿಯನ್ನ ನೇಮಕ ಮಾಡಿರ್ತಾರೆ.
ಅವ್ರಿಗೆ ಹೇಳಾರ್ದ ಬೇರೆ ಗಾಡಿ
ಇದು ಇಲ್ಲಿಯ ಡಬಲಿಗಳು ಮತ್ತು AEE ಅವರು ನಮ್ಗೆ ಅದೇ ಗಾಡಿ ಮುಂಚೆ ಇದ್ದಂತ ಗಾಡಿನೇ ನಮ್ಗೆ ಮತ್ತೆ ಅವ್ರದ್ದು ಮುಗಿದೋಗಿದೆ ಅವಧಿ, ಮತ್ತೆ ಪುನರ್ ಏನೋ ವ್ಯಾಲಿಡೇಟ್ ಮಾಡಿಕೊಡಿ ಅಂತೇಳಿ ಪತ್ರ ಬರೀತಾರೆ. ಆದ್ರೆ ಅವರು ಡಬಲಿಗಳು ಬೇರೆ ಯಾವ್ದಾವ್ದೋ ಒತ್ತಡಕ್ಕೆ ಮಾಡಿದ್ರು ಗೊತ್ತಿಲ್ಲ ನನಗೆ. ಈಗ ಆ ಗಾಡಿನ ಕ್ಯಾನ್ಸಲೇಷನ್ ಮಾಡಿದ್ದಾರೆ. ಇದಕ್ಕೆ ನಿಮ್ಮ ಗಮನಕ್ಕೆ ತಂದಿದ್ದೀವಿ, ಇದಕ್ಕೆ ಯಾವ ರೀತಿಯಾಗಿ ಪರಿಹಾರ ಸಿಗುತ್ತೆ ಅನ್ನೋದು ದಯವಿಟ್ಟು ತಿಳಿಸಿ ಸರ್.
ನೋಡ್ತೀನಿ, ನಾನೀಗ ಸದ್ಯಕ್ಕೆ ಬೆಂಗಳೂರಾಗಿದ್ದೀನಿ,
ಹಾ
ವಿಚಾರಿಸ್ಕೊಂಡು ಬರ್ತೀನಿ.
ಅಲ್ಲ ಸರ್, ಈಗ ನೀವು ಹೆಂಗೆ ವಿಚಾರಣೆ ಮಾಡ್ತೀರಿ? ಈಗ ಯಾರನ್ನ ಕೇಳ್ತೀರಾ ವಿಚಾರಣೆ?
ಹೀಗೆ ಹೀಗೆ ಕಾರಣ
ಹಾ ಸರ್,
ವಿಚಾರ ಮಾಡ್ಬೇಕಲ್ಲ, ಯಾರಿಗೆ ಯಾರು ಮಾಡ್ಯಾರ, ಏನ್ ಮಾಡ್ಯಾರ, ಯಾವಾಗ ಕೊಟ್ಟಿರ, ಎಲ್ಲ ವಿಚಾರ ಮಾಡ್ಬೇಕಲ್ಲ.
ಅಲ್ಲ ಸರ್, ಅದೇನೆ ಈಗ ವಿಚಾರ ಮಾಡಿರ್ತೀನಿ ಅಂತ ಒಂದ್ ಮಾತು ಹೇಳ್ಬಿಟ್ರೆ ಆಯ್ತು ಸರ್ ವಿಚಾರ ಮಾಡಿದ್ರೆ ಅಂತ ನಾವು ಕಾಲ್ ಕಟ್ ಮಾಡಿದ್ರೆ, ಈಗ ನೀವು ಯಾರನ್ನ ವಿಚಾರ ಮಾಡ್ತಿದ್ರಿ, ಯಾವ ಇಲಾಖೆ, ಯಾವ ಅಧಿಕಾರಿಗಳನ್ನ ವಿಚಾರಣೆ ಮಾಡ್ತಿದ್ರಿ ಅಂತ, ಯಾವ ಅಧಿಕಾರಿಗಳನ್ನ ವಿಚಾರಣೆ ಮಾಡ್ತೀರಿ ಅಂತ ನನಗೆ.
ಆದೇಶ ಹೊರಡಿಸಿದವ್ರು ಯಾರದಾರ, ಏನಾದಾರ ವಿಚಾರ ಮಾಡ್ಬೇಕಲ್ಲ.
AW.
ಹಾ
3 ತಿಂಗಳಿಂದ ಪೇಮೆಂಟ್ ಕೊಡ್ತೀನಿ ಅಂತ ಹೇಳ್ತೀನಿ, 3 ತಿಂಗಳಿಂದ ಪೇಮೆಂಟ್ ಕೊಡ್ಲಾರ್ದಕ್ಕೆ ಕಾರಣ ಬೇಕಲ್ಲ.
ಹೌದು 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 ಹೌದು.
ಮತ್ತೆ ಅವರು ಈ ರೀತಿ ಅಂತ ಹೇಳಿ ಅದು ವಿಚಾರ
ಹಾಗಾಗಿ ಇದು ನಿಮಗೆ ಬೇಕಾದ್ರೆ ನಮ್ಮ ಕಂಪ್ಲೇಂಟ್ ಕಾಪಿನ ವಾಟ್ಸಪ್ ಮಾಡ್ತೀವಿ ಸರ್ ಇದೇ ನಂಬರ್ಗೆ.
ಮಾಡಿ ಮಾಡಿ ಮಾಡಿ.
ಆಮೇಲೆ ನಾವು ದೂರು ಕೂಡ ಕೊಡ್ತೀವಿ AEEಗೆ, ಅವ್ರ ಮೇಲೆ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಬೇಕು. ಈ ತರದ ಹೇಳದೆ ಕೇಳದೇನೆ ಸೂಚನೆ ಮಾಡಿಕೊಡ್ದೇನೆ ಅವ್ರನ್ನ ಗಾಡಿಯನ್ನ ರದ್ದು ಮಾಡಿದ್ದಾರೆ ಅಥವಾ ಬೇರೆ ಗಾಡಿಯನ್ನ ಪಡೆದಿದ್ದಾರಲ್ಲ ಗುತ್ತಿಗೆಗೆ, ಅವ್ರ ಮೇಲೆ ಆಕ್ಷನ್ ಮಾಡ್ಲಿ. ಏನಿದೆ ಸರ್, ಆಯ್ತು, ಒಂದ್ ನಿಮ್ಗೆ ಒಂದು ಮಾಹಿತಿ ಕೇಳ್ತೀನಿ. ಈಗ ನಾನು ನಿಮ್ಮಲ್ಲಿ ನನ್ನ ಗಾಡಿನ ಸೇವೆಗೆ ಬಿಟ್ಟಿದ್ದೀನಿ. ನನ್ನ ಗಾಡಿನ ನೀವು ಬೇಡಪ್ಪ ಅನ್ನೋಕ್ಕೆ ನಿಮ್ಗೆ ಏನಿರ್ಬೇಕು ಸರ್ ಕಾರಣಗಳು?
ರೆಗ್ಯುಲರ್ ಆಗಿ ಕಟ್ತಿದ್ದಿಲ್ಲ ಅಂದ್ರೆ ನಿಮ್ ಡ್ರೈವರ್ ಏನಾದ್ರು ಅನುಚಿತವಾಗಿ ವರ್ತನೆ ಮಾಡ್ತಿದ್ರೆ ಅದೆಲ್ಲ ಕಾಪಿಗಳು ಇರ್ತವೆ.
ಹೌದು, ಈಗ ನಾವು ಅದನ್ನೆಲ್ಲ ಮಾಡಿದ್ರೆ ನೀವು ನಮಗೆ ಸೂಚನೆ ಕೊಟ್ಟು ತೆಗೆದಾಕ್ಬೇಕಲ್ಲ ಸರ್, ಮಾಹಿತಿ ಕೊಡ್ಬೇಕಲ್ಲ ಸರ್, ಅಥವಾ ಒಂದು ಲೆಟರ್ ಆದ್ರೂ ಮಾಡ್ಬೇಕಲ್ಲ ಸರ್.
ಹೌದು ಹೌದು.
ಮತ್ತೆ ಈ ಡಬಲಿಗಳಿಗೆ ನಿಮ್ಮ ಇಲ್ಲಿ ಯಾರ್ಯಾರು ಸುರಪುರದ ಡಬಲಿ ಇದು ಯಾವುದನ್ನ ಮಾಡ್ದೇನೆ, ಮಾಹಿತಿ ಕೊಡ್ದೇನೆ, ಲೆಟರ್ ಮಾಡ್ದೇನೆ, ಏನೋ ಒಂದು ಕರೆ ಕೂಡ ಮಾಡ್ದೇನೆ ಈ ತರ ಮಾಡಿದ್ರಲ್ಲ, ಎಷ್ಟು ಸೂಕ್ತ ಸರ್? ಈಗ
ಏನ್ ಮಾಡ್ಯಾರ ಅವರು 4 ದಿನದಿಂದ
ಇದ್ರ ಮೇಲೆ ಏನಾದ್ರು ಆಕ್ಷನ್ ಆಗುತ್ತಾ, ಆಗುವಂತ ಚಾನ್ಸಸ್ ಐತಾ ಸರ್?
ಕೊಡ್ರಿ ಒಳಗಿದ್ದ ಫಸ್ಟ್
ಹಾ,
ಅಕ್ಟೋಬರ್ನಲ್ಲಿ ಇವರು ಇತ್ತಿಗೆ ಹೇಳ್ಯಾರ, ನೀನು ನಿನ್ ಗಾಡಿ ಮುಂದುವರ್ಸಪ್ಪ ಅಂತೇಳಿ.
ಹಾಗಾಗಿ ಈಗ ನೀವು ಹೈಯರ್ ಅಥಾರಿಟಿ ಆಗಿರೋದ್ರಿಂದ ನಿಮ್ ಗಮನಕ್ಕೆ ತರ್ತಾ ಇದೀವಿ. ನಿಮ್ ಗಮನಕ್ಕೂ ನಾವು ಕಂಪ್ಲೇಂಟ್ ಕಾಪಿನ ವಾಟ್ಸ್ಆಪ್ ಮಾಡ್ತೀವಿ. ಇದು ಸೂಕ್ತ ತನಿಖೆ ಆಗ್ಬೇಕು ಸರ್. ನಿಮ್ಮಲ್ಲಿ ನಾವು ವಿನಂತಿ ಮಾಡೋದೇನಂತಂದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಈ ಅಧಿಕಾರಿ ಮೇಲೆ ಸೂಕ್ತ ಕ್ರಮ ವಹಿಸಬೇಕು. ಮತ್ತೆ ಇವರೆಲ್ಲ ಏನೆಲ್ಲ ಏನೋ ಮಾಡಿದ್ದಾರೆ ಇದರಲ್ಲಿ ಏನೋ ಕಿತಾಪತಿಗಳು, ಅದು ತನಿಖೆ ಆಗ್ಬೇಕು, ವರದಿಗೆ ಹೊರಗೆ ಬರ.
ಕಿತಾಬ್ ಏನಿದಾರ ಅವ್ರು ಕೇಳಿ.
ನಿಮ್ಮ MD number ಕೊಡಿ ಸರ್, ಜೆಸ್ಕಾಂ MD Kalaburagi.
live cut ಮಾಡಮ್ಮ.
ಬೇಡ
ಬೇಡ, ಹೊರಗಡೆ ಹೋದ್ಮೇಲೆ.
ಇರ್ಲಿ ಇರ್ಲಿ, ನಾವು MD ಕೂಡ ಮಾತಾಡೋಣ ತಡಿ. MD number ಕೊಡಿ. ಸುರಪುರದಲ್ಲಿ ಇದೀವಿ. ವಿಷಯ ಏನಂತಂದ್ರೆ ಎರಡೇ ವಿಷಯ ಸರ್. ಒಂದು ವಿಷಯ, ಇಲ್ಲಿ ಗುತ್ತಿಗೆ ಆಧಾರದ ಮೇಲೆ ಪಡೆದಂತ ವಾಹನಕ್ಕೆ 3 ತಿಂಗಳಿಂದ ಸ್ಯಾಲ್ರಿ ಮಾಡಿಲ್ಲ. ಆ ಗಾಡಿ ಬಂದ್ ಹೆಸರು ಬಂದ್ಬಿಟ್ಟು KA 20. ಇವರಿಗೆ ಮಾಹಿತಿ ಕೊಡ್ದೇನೆ, ಸೂಚನೆ ಕೊಡ್ದೇನೆ ಈ ಗಾಡಿಯ ಗುತ್ತಿಗೆಯನ್ನ ಅಥವಾ ಸೇವೆಯನ್ನ ರದ್ದುಪಡಿಸಿರುವಂತದ್ದು ಮತ್ತೆ ಬೇರೆ ಗಾಡಿಯನ್ನ ನೇಮಕ ಮಾಡಿರುವಂತದ್ದು, ಇವ್ರಿಗೆ ಯಾವುದೇ ಮಾಹಿತಿ ಕೊಡ್ದೇನೆ ಈ ತರ ಮಾಡಿರ್ತಕ್ಕಂಥ ಇಲ್ಲಿನ AEE ಮಾಡಿರ್ತಾರೆ. ಹಾಗಾಗಿ ಇದು ಎಷ್ಟು ಸೂಕ್ತ, ಇದು ಸರಿನಾ, ಅಥವಾ ಇವ್ರ ಮೇಲೆ ಏನಾದ್ರು ಕಾನೂನು ರೀತಿ ಕ್ರಮ ಕೈಗೊಳ್ಳಕ್ಕೆ ನಿಮ್ಗೆ ಅವಕಾಶ ಐತಾ? ಇವರಿಗೆ ಅನ್ಯಾಯಕ್ಕೊಳಪಟ್ಟಂತ ಏನು ಮುಗ್ಧ ಜನರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಿಮ್ಮ ಇಲಾಖೆ ಮತ್ತು ತಮ್ಮಿಂದ ಸಾಧ್ಯ ಆಗುತ್ತಾ ಅಂತ ಕೇಳ್ತಾ ಇದ್ದೀನಿ ಸರ್.
ನೋಡ್ತೀವಿ, ಅದು ಲೆಟರ್ ಬರ್ಲಿ ಅಂತ.
ಈಗ ನಿಮ್ಮ MD ಆಫೀಸಲ್ಲಿ ಏನಾದ್ರು ಇದೈತಾ ಸರ್ ಯಾವುದು?
ಇಲ್ಲ ಇಲ್ಲ, ಅದು ನೋಡ್ರಿ, ಅಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರ ಮೇಲೆ ಇಂಜಿನಿಯರ್ ಇರ್ತಾರೆ, ಅವ್ರ ಮೇಲೆ ಚೀಫ್ ಇಂಜಿನಿಯರ್ ಇರ್ತಾರೆ, ಅವರೆಲ್ಲ ನೋಡ್ತಾರೆ. ಇದು ವಿಷಯ ಅವ್ರ ಬಗ್ಗೆ ಹರಿಸ್ತಾರೆ. 3 ತಿಂಗಳು ದೊಡ್ಡ ವಿಷಯ ಅಲ್ಲ, ಅದನ್ನು ಅವ್ರು ನೋಡಿ ಮಾಡ್ಕೊಡ್ಲಿಕ್ಕೆ.
ಸರ್ ನಿಮಗೆ ದೊಡ್ಡ ವಿಷಯ ಅಲ್ಲ ಸರ್, ಇಲ್ಲಿ ಬಡವರಿಗೆ ದೊಡ್ಡ ವಿಷಯ ಅದು. 3 ತಿಂಗಳಿಂದ ಅದ್ರ ಮೇಲೆನೆ ಜೀವನ ಮಾಡುವಂತವ್ರಿಗೆ.
July July July, August, September,
ಕೇಳಿವ್ರೆ, ನಾವು ಅವರು 2-3 ತಿಂಗಳ ಇರ್ಬೇಕಲ್ಲ, ಅವರು ಅವರಲ್ಲಿ ಇರ್ಬೇಕು.
6 ತಿಂಗಳಾಯ್ತು ಈಗ.
ಅದನ್ನ ಅಲ್ಲಿವರೆಗೆ ಕಾಯ್ಲಿಕ್ಕೆ ಕಾಯ್ಕೊಂಡು ಮಾಡಿ ಕೊಡ್ತಿರ್ತಾರೆ.
ಹಾ,
ಅವ್ರು ಅದಕ್ಕಾಗಿ ಅವನು ಮೊದಲ ಅಂದ್ರೆ ತಿಂಗಳು ಕೊಟ್ಟೆ ಕೊಟ್ಟಿರ್ತಾನೆ ಅದನ್ನ ಆ ರೀತಿ.
ಇಲ್ಲ ಸರ್, ಯಾವ್ದು ಆಗಿಲ್ಲ.
3 ತಿಂಗಳ ಅವ್ರು ಸರ್ವಿಸ್ ಮಾಡಿ 3 ತಿಂಗಳ ಹೆಚ್ಚಿಗೆ ಆಗ್ಯದ
ಕಾಂಟ್ರಾಕ್ಟ್ ರೂಲ್ ಇರ್ತದೆ. ಬಟ್ ಎನಿವೆ ಅದನ್ನ ಅಲ್ಲಿ ಚೀಫ್ ಇಂಜಿನಿಯರ್ ನಾನು ಹೇಳ್ತೀನಿ, ಅವರು ರಿಸಾಲ್ವ್ ಮಾಡ್ತಾರೆ.
ಕಾಂಟ್ಯಾಕ್ಟ್ ರೂಲ್
ಸರ.
ಸುರ್ಪುರಲ್ಲ,
ಇವ್ರ ಹೆಸರಿಗೆ ಬಿಲ್ ಮಾಡ್ತಿಲ್ಲ, ಬೇರೆ ಗಾಡಿ ಹೆಸರಿಗೆ.
ಅದು ಬೇರೆ ಹೆಸರು ಮೇಲೆ ಬಿಲ್.